ಅತುಲ್ ಸುಭಾಷ್ ಈ ಹೆಸರು ದೇಶಾದ್ಯಂತ ಭಾರೀ ಸದ್ದು ಮಾಡ್ತಿದೆ. ಸಾಮಾಜಿಕ ಮಾಧ್ಯಮಗಳಿಂದ ಹಿಡಿದು ಕೋರ್ಟ್ ಅಂಗಳದವರೆಗೂ ಎಲ್ಲೆಲ್ಲೂ ಈತನ ವಿಚಾರ ಚರ್ಚೆಗೆ ಬರ್ತಿದೆ. ಅಂದಹಾಗೆ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದವರು ಅತುಲ್ ಸುಭಾಷ್. ಅವರು ತಮ್ಮ ಫ್ಲ್ಯಾಟ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು. ಅವರ ಸಾವಿನ ಬಳಿಕ ವೈರಲ್ ಆಗಿರುವ ಅವರದೇ ವಿಡಿಯೋ ಸಾಕಷ್ಟು ಚರ್ಚೆಗಳನ್ನ ಹುಟ್ಟುಹಾಕ್ತಿದೆ. ಅತುಲ್ ಕುಟುಂಬಸ್ಥರು ಬಿಹಾರದ ಪಾಟ್ನಾದಲ್ಲಿದ್ದಾರೆ. ಅತುಲ್ನ ಪತ್ನಿಯು ಉತ್ತರ ಪ್ರದೇಶದವರು. 2 ವರ್ಷಗಳ ಹಿಂದೆಯಷ್ಟೇ ಬೆಂಗಳೂರಿಗೆ ಬಂದಿದ್ದ ಅತುಲ್ ಮತ್ತು ಪತ್ನಿಯು ಇಲ್ಲಿಯೇ ಕೆಲಸಕ್ಕೆ ಸೇರಿದ್ರು. 5 ವರ್ಷಗಳ ಹಿಂದೆಯಷ್ಟೇ ಅತುಲ್ಗೆ ಮದುವೆಯಾಗಿತ್ತು. 34 ವರ್ಷದ ಅತುಲ್ ಸುಭಾಷ್ ತನ್ನ ಹೆಂಡತಿ ಕಡೆಯಿಂದ ಎದುರಾದ ಸಂಕಷ್ಟಗಳನ್ನ ತಾಳಲಾರದೆ ಆತ್ಮಹತ್ಯೆಯ ದಾರಿ ಹಿಡಿದ್ರು. ಆದರೆ ಇಲ್ಲಿ ಚರ್ಚೆಗೆ ದಾರಿ ಮಾಡಿರೋದು ಕಾನೂನು ಮತ್ತು ಪ್ರಕರಣಗಳು ಮಹಿಳೆಯ ಪರವಾಗಿದೆ ಅನ್ನೋದು. ಅತುಲ್ ಆತ್ಮಹತ್ಯೆಗೂ ಮುನ್ನ 26 ಪುಟಗಳ ಡೆತ್ ನೋಟ್ ಬರೆದು ಅದರಲ್ಲಿ ತಾವು ಅನುಭವಿಸಿದ ಸಂಕಷ್ಟಗಳು, ಮಾನಸಿಕ ಹಿಂಸೆಯ ಬಗ್ಗೆ ಹೇಳಿದ್ದಾರೆ. ಅಲ್ಲದೆ ಇದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದಾರೆ. ಆ ಎಲ್ಲವನ್ನ ಕುಟುಂಬದ ಸದಸ್ಯರು ರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ಗಳು, NGO ಹಾಗೂ ತಮ್ಮ ಆಫೀಸ್ಗೂ ಇಮೇಲ್ ಮಾಡಿದ್ರು. ಈಗ ಅತುಲ್ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅತುಲ್ ಸುಭಾಷ್ ಸಾವಿಗೆ ಕಾರಣಗಳೇನೆಂದ್ರೆ ಆತನ ಪತ್ನಿ ಇನ್ನಿಲ್ಲದ ಕಾಟ ಕೊಟ್ಟಿದ್ದಾಳೆ. ಪತ್ನಿ ನಿಖಿತಾ ಸಿಂಘಾನಿಯಾ ಪತಿ ಕುಟುಂಬಸ್ಥರ ವಿರುದ್ಧ ಉತ್ತರ ಪ್ರದೇಶದಲ್ಲಿ ವರದಕ್ಷಿಣೆ ಕಿರುಕುಳ ಸೇರಿ 9 ಪ್ರಕರಣಗಳನ್ನ ದಾಖಲಿಸಿದ್ಲು. ಪತಿಯ ಕಡೆಯವರು ತನಗೆ 10 ಲಕ್ಷ ರೂಪಾಯಿ ವರದಕ್ಷಿಣೆ ಕೇಳಿದ್ರಿಂದಲೇ ತನ್ನ ತಂದೆ ಕೂಡ ಆಘಾತದಿಂದ ಸಾವನ್ನಪ್ಪಿದ್ರು ಅಂತ ಆರೋಪಿಸಿದ್ಲು. ಹಾಗಾಗಿ ಈ ವರದಕ್ಷಿಣೆ ಪ್ರಕರಣ ಮತ್ತಷ್ಟು ಗಟ್ಟಿಯಾಗಿ ನ್ಯಾಯಾಲಯದಲ್ಲಿ ನಿಂತಿತ್ತು. 9 ಪ್ರಕರಣಗಳಲ್ಲಿ 6 ಪ್ರಕರಣ ಕೆಳ ನ್ಯಾಯಾಲಯದಲ್ಲಿದ್ರೆ 3 ಹೈಕೋರ್ಟ್ನಲ್ಲಿತ್ತು. ಅತುಲ್ ಕೋರ್ಟ್ ವಿಚಾರಣೆಗೆಂದೇ 40 ಬಾರಿ ಬೆಂಗಳೂರಿನಿಂದ ಉತ್ತರ ಪ್ರದೇಶಕ್ಕೂ ಹೋಗಿ ಬಂದಿದ್ರು. ನಿಖಿತಾ ಅವರು ಅತುಲ್ ವಿರುದ್ಧ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿದ್ರು. ಹಾಗೆ ಕೋರ್ಟ್ ಆದೇಶದಂತೆ ಹೆಂಡತಿಗೆ ತಿಂಗಳಿಗೆ 40,000 ಪರಿಹಾರವನ್ನ ಕೂಡ ಅತುಲ್ ಕೊಡ್ತಿದ್ರು. ಈ ನಡುವೆ ಪ್ರಕರಣ ಬಗೆಹರಿಸಿಕೊಳ್ಬೇಕಾದ್ರೆ 3 ಕೋಟಿ ರೂಪಾಯಿ ಕೊಡುವಂತೆ ಬೇಡಿಕೆ ಇಟ್ಟಿದ್ದಳಂತೆ. ಅತುಲ್ ಸುಭಾಷ್ಗೆ 4 ವರ್ಷದ ಮಗನಿದ್ದಾನೆ. ಆತನನ್ನ ಭೇಟಿಯಾಗಬೇಕು ಅಂದ್ರೆ 30 ಲಕ್ಷ ರೂಪಾಯಿ ಕೊಡುವಂತೆ ಅತುಲ್ ಹೆಂಡತಿ ಕೇಳಿದ್ರು ಅನ್ನೋ ಆರೋಪವೂ ಇದೆ. ಅತುಲ್ ಮದುವೆ ಆಗಿದ್ದು ಮ್ಯಾಟ್ರಿಮೋನಿ ಮೂಲಕ. ಮ್ಯಾಟ್ರಿಮೋನಿಯಲ್ಲೇ ಸಂಬಂಧಿಕರೇ ನೋಡಿ ಮಾಡಿದ ಮದುವೆ ಇದು. 2019ರ ಏಪ್ರಿಲ್ 26ರಂದು ಬನಾರಸ್ನಲ್ಲಿ ಮದುವೆ ನಡೆದಿತ್ತು. ಅತುಲ್ ಪತ್ನಿ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು. ಮದುವೆ ಆದ್ಮೇಲೆ ಕೆಲ ದಿನಗಳಲ್ಲಿ ಗಂಡ ಹೆಂಡತಿ ದಾಂಪತ್ಯ ಹಳಸಿತ್ತು. ಲೈಂಗಿಕ ಸಂಪರ್ಕವೂ ಕಟ್ಟಾಗಿತ್ತಂತೆ. ಯಾಕಂದ್ರೆ ಪತ್ನಿ ನಿಖಿತಾ ದೇಹ ಸ್ವಚ್ಛತೆಯನ್ನು ಕಾಪಾಡಿಕೊಳ್ತಿರ್ಲಿಲ್ಲ ಅಂತ ಅತುಲ್ ವಿಡಿಯೋದಲ್ಲಿ ಹೇಳಿದ್ದಾರೆ. ಪತ್ನಿ ನಿಖಿತಾ 4-5 ದಿನಗಳವರೆಗೆ ಸ್ನಾನವನ್ನೇ ಮಾಡ್ತಿರ್ಲಿಲ್ವಂತೆ. ಇದೇ ಕಾರಣಕ್ಕೆ ದೈಹಿಕ ಸಂಬಂಧವನ್ನೇ ಹೊಂದಿರಲಿಲ್ಲ. ಆದರೂ ನನ್ನ ವಿರುದ್ಧ ಅಸ್ವಾಭಾವಿಕ ಲೈಂಗಿಕ ಸಂಪರ್ಕದ ಆರೋಪ ಮಾಡಿದ್ದಾರೆ ಅಂತ ಅತುಲ್ ವಿಡಿಯೋದಲ್ಲಿ ವಿವರಿಸಿದ್ದಾನೆ. ಇನ್ನ ಅತುಲ್ ತಾವು ಅನುಭವಿಸುತ್ತಿದ್ದ ಮಾನಸಿಕ ಹಿಂಸೆಯ ಬಗ್ಗೆ ಎನ್ಜಿಒ ಒಂದರ ಜೊತೆಗೂ ಹಂಚಿಕೊಂಡಿದ್ರು. ಪದೇ ಪದೇ ಕೇಸ್ಗಾಗಿ ಅವರು ಬೆಂಗಳೂರಿನಿಂದ ಉತ್ತರ ಪ್ರದೇಶಕ್ಕೆ ಹೋಗಿ ಬರಬೇಕಿತ್ತು. ಕೆಲಸಕ್ಕೆ ರಜೆ ಹಾಕುವುದು, ಕೋರ್ಟ್ ಕೇಸ್ನ ವಿಚಾರಣೆಯನ್ನ ಮುಂದಕ್ಕೆ ಹಾಕಿದಾಗಲೆಲ್ಲ ಮತ್ತೆ ವಾಪಸ್ ಹಾಕೋದು. ಸುಮಾರು 2 ವರ್ಷಗಳಿಂದ ಇದು ನಡೆದೇ ಇತ್ತು. ಇವೆಲ್ಲದರಿಂದ ನೊಂದ ಅತುಲ್ ಜೀವವನ್ನೇ ಬಿಟ್ಟಿದ್ದಾನೆ. ಅತುಲ್ ಸೋದರ ವಿಕಾಸ್ ಕುಮಾರ್, ಅತುಲ್ ಹೆಂಡತಿ ನಿಖಿತಾ ಸಿಂಘಾನಿಯಾ ಸೇರಿದಂತೆ 4 ಜನರ ವಿರುದ್ಧ ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬಿಎನ್ಎಸ್ ಸೆಕ್ಷನ್ 108 ಹಾಗೂ 3(5ರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ನಿಖಿತಾ ಸಿಂಘಾನಿಯಾ, ಆಕೆಯ ತಾಯಿ ನಿಶಾ ಸಿಂಘಾನಿಯಾ, ಅನುರಾಗ್ ಹಾಗೂ ಸುಶೀಲ್ ಎಂಬುವರ ವಿರುದ್ಧ ಎಫ್ಐಆರ್ ಆಗಿದೆ. ಗಂಡಸರ ಬದುಕು ಕೂಡ ಹೆಂಗಸರ ಬದುಕಿನಷ್ಟೇ ಮುಖ್ಯವಾಗುತ್ತೆ. ಮಹಿಳೆಯರ ಪರವಾಗಿರೋ ಕಾನೂನುಗಳ ಬಗ್ಗೆ ಗಮನ ಹರಿಸಬೇಕಿದೆ. ಗಂಡಸರಿಗೂ ಕಾನೂನಿನಲ್ಲಿ ಅವಕಾಶಗಳು ಇರೋದು ಮುಖ್ಯವಾಗುತ್ತೆ. ನಮ್ಮ ಕಾನೂನಿನಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸುವ ಕೆಲಸ ಈಗಲೇ ಆಗಬೇಕಿದೆ. ಮದುವೆ ಆಗುವ ಗಂಡಸರು ಕೇವಲ ಹಣ ಕೊಡುವ ಎಟಿಎಂ ಮಿಷಿನ್ಗಳಂತೆ ಆಗಬಾರ್ದು ಅಂತ ದೇಶಾದ್ಯಂತ ಚರ್ಚೆಗಳು ನಡೀತಿದೆ.